ಮಾನ್ವಿ ತಹಸೀಲ್ದಾರ್ ರಾಜು ಪಿರಂಗಿ ಮೇಲೆ ಚಿಕ್ಕ ಕೊಟ್ನೇಕಲ್ ಗ್ರಾಮಸ್ಥರಿಂದ ಆರೋಪ. ಮಾನ್ವಿ ತಾಲೂಕಿನ ಚಿಕ್ಕ ಕೊಟ್ನೇಕಲ್ ಗ್ರಾಮದ ಸರ್ವೆ ನಂಬರ್ 5/2 ಜಮೀನು ವಿವಾದ. ತಹಸೀಲ್ದಾರ್ ರಾಜು ಪಿರಂಗಿ ಹಣ ತಿಂದಿದ್ದಾನೆಂದು ನರಸರೆಡ್ಡಿ ನಾಯಕರಿಂದ ಆರೋಪ. ಏನಾದರೂ ಅನಾಹುತವಾದರೆ ಇದಕ್ಕೆ ತಹಸೀಲ್ದಾರ್ ರಾಜು ಪಿರಂಗಿ ಕಾರಣ. ಜವಾಬ್ದಾರಿಯುತ ತಹಸೀಲ್ದಾರ್ ರಾಜು ಪಿರಂಗಿ ಎಡವಟ್ಟಲ್ಲಿ ಸಿಕ್ಕಾಕೊಂಡ್ರ? ನಿಜವಾದ ಫಲಾನುಭವಿಗಳು ಯಾರಿದ್ದಾರೆ ಅಂತವರಿಗೆ ಜಮೀನು ಪೋತಿ ವಿರಾಸತ್ ಮಾಡಬೇಕು. ಆದ್ರೆ ಮಾನ್ವಿ ತಹಸೀಲ್ದಾರ್ ರಾಜು ಪಿರಂಗಿ ಸಾಹೇಬ್ರು ಹಣ ತಿಂದು ಚಿಕ್ಕ ಕೊಟ್ನೇಕಲ್ ಗ್ರಾಮದ ಅಮರಯ್ಯ ನಾಯಕ ಕುಟುಂಬಕ್ಕೆ ಮಾಡಬೇಕಾದ ಜಮೀನನ್ನ ಕೆ ಪಾಂಡುರಂಗನಿಗೆ ಪೋತಿ ವಿರಾಸತ್ ಮಾಡಿದ್ದಾರೆ. ಬಿಜೆಪಿ ಮುಖಂಡ ಗಂಭೀರ ಆರೋಪ ಮಾಡಿದ್ದಾರೆ. ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮಾನ್ವಿ ತಾಲೂಕಿನ ಚಿಕ್ಕ ಕೊಟ್ನೇಕಲ್ ಗ್ರಾಮದ ಸರ್ವೆ ನಂಬರ್ 5/2ರ 2 ಎಕರೆ 35 ಗುಂಟೆ ಜಮೀನನ್ನ ಸುಧಾಬಾಯಿ ಹತ್ತಿರ 2004-5ರಲ್ಲಿ ಪೆಂಡಿಂಗ್ ರಿಜಿಸ್ಟ್ರಾರ್ ಮಾಡಿಕೊಳ್ಳಲಾಗಿತ್ತು. ಆದರೆ ಮಾನ್ವಿ ತಹಸೀಲ್ದಾರ್ ರಾಜು ಪಿರಂಗಿ ಸಾಹೇಬ್ರು ಹಣ ತಿಂದು ಸುಧಾಬಾಯಿ ಅವರ ಮಗನಾದ ಕೆ ಪಾಂಡುರಂಗನಿಗೆ 2024ರ ಡಿಸೆಂಬರ್ 26ರಂದು ಪೋತಿ ವಿರಾಸತ್ ಮಾಡಿದ್ದಾರೆ. ಪ್ರಸ್ತುತ ಅಮರಯ್ಯ ನಾಯಕರ ಕುಟುಂಬದವರು ಕಬ್ಜಾದಲ್ಲಿದ್ದು, ಒಂದು ವೇಳೆ ಎರಡು ಕುಟುಂಬಗಳ ನಡುವೆ ಏನಾದರೂ ಅನಾಹುತವಾದ್ರೆ ಇದಕ್ಕೆಲ್ಲ ನೇರ ಹೊಣೆ ಮಾನ್ವಿ ತಹಸೀಲ್ದಾರ್ ರಾಜು ಪಿರಂಗಿ ಅವರೇ ಎಂದು ನರಸರೆಡ್ಡಿ ನಾಯಕ್ ಕಿಡಿಕಾರಿದ್ದಾರೆ. MD Ghouse, NKS TV4 news, Manvi.
ದಿವಂಗತ ಅಮರಪ್ಪ ನಾಯಕ ಅವರ ಹೆಸರಿನಲ್ಲಿರ್ತಕ್ಕಂಥ 3 ಎಕರೆ 7 ಗುಂಟೆ ಹೊಲವನ್ನು ಇವತ್ತು ಅವರು 2004ರಲ್ಲಿ ಖರೀದಿ ಮಾಡಿರ್ತಾರೆ ದಿವಂಗತ ಅಮರಪ್ಪ ನಾಯ್ಕ ಅವರು. ಅದು ಯಾರ್ದಪ್ಪ ಅಂದರೆ ಕೆ ಸುಧಾಬಾಯಿ ಗಂಡ ಕೃಷ್ಣಾಚಾರ್ಯ. ಇವರು ಹೊಲವನ್ನು 2004ರಲ್ಲಿ ಖರೀದಿ ಮಾಡಿರ್ತಾರೆ. ಆ ಖರೀದಿಯಾದಂಥ ಹೊಲವನ್ನು ಮಾನ್ಯ ತಹಸೀಲ್ದಾರರು ಕೆಲವೊಂದು ಟೆಕ್ನಿಕಲ್ ಇಶ್ಯೂಯಿಂದ ಅದನ್ನು ಪೆಂಡಿಂಗ್ ರಿಜಿಸ್ಟ್ರೇಷನ್ ಪೆಂಡಿಂಗಲ್ಲಿ ಇಟ್ಟಿರ್ತಾರೆ. ಅದು 2023ಕ್ಕೆ ಆರ್ಡ್ರಾಗಿ ಬರುತ್ತೆ. ಆದರೆ ಅಮರಪ್ಪ ನಾಯ್ಕ ಅವರ ಹೆಸರಲ್ಲಿ ಪಾಣಿ ಆಗಬೇಕಾಗಿತ್ತು. ಅದನ್ನು ತಾಲೂಕು ದಂಡಾಧಿಕಾರಿಗಳು ಅದನ್ನು ಯಾವುದೇ ಒಂದು ದುಡ್ಡಿನ ಆಮಿಷ ಸಲುವಾಗಿ ಮತ್ತೆ ಆ್ಯಸ್ it is K Sudhabai ಅವರ ಮಗನಿಗೆ ಆ ಹೊಲವನ್ನು ವರ್ಗಾವಣೆ ಮಾಡಿರ್ತಾರೆ. ಹಾಗಾಗಿ ಆ ಪಾಂಡುರಂಗ ಅವರು ಆ ಹೊಲವನ್ನು ಮತ್ತೆ ಬೇರೆಯವರಿಗೆ ಮಾರಾಟ ಮಾಡಿರ್ತಾರೆ. ಇದು ಆಲ್ರೆಡಿ ಖರೀದಿ ಆಗಿತ್ತು, 2004ರಲ್ಲಿ ಖರೀದಿ ಆಗಿತ್ತು. ಬಟ್ ಅಮರಪ್ಪ ನಾಯ್ಕಿಗೆ ಅದನ್ನು ಮಾಡಬೇಕಾಗಿತ್ತು.
ಕಾರಣಾಂತರಗಳಿಂದ
ಕಾರಣಾಂತರಗಳಿಂದ ಅವರು ಆರೋಗ್ಯದಲ್ಲಿ ಏರುಪೇರಾಗಿದ್ದ ತಮ್ಮ ಜಮೀನನ್ನು ತಮ್ಮ ಹೆಸರಿಗೆ ಮಾಡಿಕೊಳ್ಳೋಕ್ಕಾಗಲಿಲ್ಲ.
ಆರೋಗ್ಯ ಸಮಸ್ಯೆ.
ಹಾಗಾಗಿ ಇವತ್ತು 2004ರಲ್ಲಿ, 2024ರಲ್ಲಿ ಸುಧಾಬಾಯಿ ಅವರು ತೀರ್ಕೊಂಡ ನಂತರ ಅವರ ಮಗನಾಗಿ ಕೋತಿ ವಿರಸ ಆಧಾರದ ಮೇಲೆ ತಾಲೂಕು ದಂಡಾಧಿಕಾರಿಗಳು ಆ ಮಗನಿಗೆ ಯಾರೋ ಪಾಂಡುರಂಗ ಅವರ ಹೆಸರೇ ಪಾಂಡುರಂಗ ಅವರಿಗೆ ವರ್ಗಾವಣೆ ಮಾಡಿರ್ತಾರೆ. ಇಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅಂದರೆ ದಿವಂಗತ ಅಮರಪ್ಪ ನಾಯಕರು ಆಲ್ರೆಡಿ 2004ರಲ್ಲಿ ಖರೀದಿ ಮಾಡಿರ್ತಾರೆ. ಆ ಖರೀದಿ ಆದಂಥ ಹೊಲವನ್ನು ಇವತ್ತು ಅಮರಪ್ಪ ನಾಯಕ್ ಅವರಿಗೆ ಬರಬೇಕಾಗಿತ್ತು. ಇವತ್ತು ತಾಲೂಕು ದಂಡಾಧಿಕಾರಿಗಳು ಯಾವುದೇ ಒಂದು ಅದನ್ನು ಹಣದ ಆಮಿಷಕ್ಕೆ ಒಳಗಾಗಿ ಅಲ್ಲಿ ಅಮರಪ್ಪ ನಾಯಕಿಗೆ ಮಾಡಬೇಕಾದಂಥ ಹೊಲವನ್ನು ಕೆ ಸುಧಾಬಾಯಿ ಅವರ ಪುತ್ರನಾದಂಥ ಪಾಂಡುರಂಗ ಅವರಿಗೆ ಕೋತಿ ವಿರಸ ಆಧಾರದ ಮೇಲೆ ಹೊಲವನ್ನು ವರ್ಗಾವಣೆ ಮಾಡಿರ್ತಾರೆ. ಇಲ್ಲಿ 2 ಎಕರೆ ಪೈಕಿ 1 ಎಕರೆ ಅಲ್ಲಿ ಪಂಚಾಯತ್ ಕಟ್ಟಡ ಇರ್ಬೋದು, ಕೆರೆ ಇರ್ಬೋದು. ಹಾಗಾಗಿ ಅಲ್ಲಿ ಇದುವರೆಗೆ ಯಾವುದೇ ಒಂದು ಸಾಗುವಳಿ ಆಗಲಿ ಇದಾಗಲಿ ಯಾರ ಅಮರಪ್ಪ ನಾಯಕರವರ ಕಬ್ಜೆಯಲ್ಲಿ ಇರ್ತದ. ಹಾಗಾಗಿ ತಾಲೂಕು ದಂಡಾಧಿಕಾರಿಗಳು ಅದನ್ನು ಗಮನದಲ್ಲಿಟ್ಟುಕೊಂಡು ಒಂದು ಎರಡು ಕುಟುಂಬ ನಡುವೆ ಜಗಳ ಹಚ್ಚುವಂಥ ಕೆಲಸ ಮಾಡಿದ್ರೆ ಅದನ್ನು ಕೂಡಲೇ ಇಮಿಡಿಯೇಟ್ಲಿ ಯಥಾಸ್ಥಿತಿ ಕಾಪಾಡಿಕೊಂಡು ಅದನ್ನು ಅಮರಪ್ಪ ನಾಯಕವರ ಪುತ್ರರಾದ ನರಸಡ್ಡಿ ಅವರಿಗೆ ಹೊಲವನ್ನು ವರ್ಗಾವಣೆ ಮಾಡಬೇಕಂತೇಳಿ ಈ ತಾಲೂಕಾ ದಂಡಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತೀವಿ. ಮುಂದೊಂದು ದಿನ ಈ ರೀತಿ ತಾಲೂಕು ದಂಡಾಧಿಕಾರಿಗಳು ಯಾವುದೇ ಇಂಥ ಲಿಟಿಗೇಷನ್ ಇರ್ತಕ್ಕಂಥ ಹೊಲಗಳನ್ನು ಯಾವುದೇ ದುಡ್ಡಿನ ಆಮಿಷಕ್ಕೂ ಒಳಗಾಗಿ ಇಲ್ಲಿ ಎರಡು ಕುಟುಂಬದ ನಡುವೆ ಜಗಳ ಹಚ್ಚಿದ್ರೆ ಆ ಮುಂದಾಗುವಂಥ ಅನಾಹುತಗಳಿಗೆ ತಾಲೂಕು ದಂಡಾಧಿಕಾರಿಗಳು ಕಾರಣ ಆಗ್ತಾರೆ. ಆಲ್ರೆಡಿ RI ಅವರು ಇದು ತಕರಾರಿದೆ, ಇದನ್ನು ಮಾಡಬಾರ್ದು ಅಂತೇಳಿ ಅವರು ರಿಜೆಕ್ಟ್ ಮಾಡಿದ್ರು ಸಹ ತಾಲೂಕು ದಂಡಾಧಿಕಾರಿಗಳು ದುಡ್ಡಿನ ಆಮಿಷ ಒಳಗಾಗಿ ಆ ಹೊಲವನ್ನು ಪಾಂಡುರಂಗವರ ಹೆಸರಿನಲ್ಲಿ ವರ್ಗಾವಣೆ ಮಾಡಿರ್ತಾರೆ. ಪಾಂಡುರಂಗವರು ಕೆಲವೇ ಒಂದು ತಿಂಗಳಲ್ಲಿ ಮತ್ತೆ ಬೇರೆಯವರಿಗೆ 2 ದಿನದಲ್ಲಿ ಬೇರೆಯವರಿಗೆ ಹೊಲವನ್ನು ಮಾರಿರ್ತಾರೆ, ಮಾರಾಟ ಮಾಡಿರ್ತಾರೆ. ಹಾಗಾಗಿ ಒಬ್ಬ ತಾಲೂಕು ದಂಡಾಧಿಕಾರಿಗಳು ಎರಡು ಕುಟುಂಬದ ನಡುವೆ ಜಗಳ ಹಚ್ಚುವಂಥ ಕೆಲಸ ಮಾಡಿದರೆ ಅದರ ಹಣದ ಆಮಿಷಕ್ಕೊಳಗಾಗಿ ಇವತ್ತು ಎರಡು ಕುಟುಂಬದ ಜಗಳ ಹಚ್ಚಿ ಅದೇನನ್ನ ಕಾರಣ ಅನಾಹುತಗಳ ಕಾರಣ ಆದರೆ ತಾಲೂಕು ದಂಡಾಧಿಕಾರಿಗಳ ಕಾರಣ ಆಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಏನು ಸರ್ ನಿಮ್ಗೆ ಏನು ಅನ್ಯಾಯ ಆಗಿದೆ?
ಸರ್, ಇದೇ ರೀತಿಯಾಗಿ ದಿವಂಗತ ಅಮರಪ್ಪ ನಾಯ್ಕ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು 2004ರಲ್ಲಿ 3 ಎಕರೆ ಹೊಲ ಖರೀದಿ ಮಾಡಿರ್ತಾರ. ಯಾರು ಕಡ್ಲಿದ್ದಂದರೆ ಸುಧಾಬಾಯಿ ಅವ್ರ ಕಡ್ಲಿದ್ದ. ಸುಧಾಬಾಯಿ ಕಡ್ಲಿದ್ದ ಖರೀದಿ ಮಾಡಿ ಪೆಂಡಿಂಗ್ ರಿಜಿಸ್ಟ್ರು ಮಾಡಿಸಿರ್ತಾರೆ. ಆಗಿನ ಕಾಲಕ್ಕೆ ಪೆಂಡಿಂಗ್ ರಿಜಿಸ್ಟ್ರ್ ಮಾಡಿರ್ತಾರೆ. ಅದು ದುಡ್ಡು ಕಟ್ಟಿರೋದಲ್ಲ, ಅದಕ್ಕೆ ಪೆಂಡಿಂಗ್ ಮಾಡಿಸ್ಯಾನ. ಅದು ಪೆಂಡಿಂಗ್ ರಿಜಿಸ್ಟ್ರ್ ಅದು ಒಂದು ವರ್ಷದಾಗ ಬಿಡಿಸಬೇಕು, ಅದನ್ನು ನಾವು ಹೊರಗ ಜಯಪುರಂ ತರಬೇಕ ಅಂಬಷ್ಟಿಗೆಲ್ಲ ಅನಾರೋಗ್ಯದಿಂದ ಆತಗ ಅನಾರೋಗ್ಯದಿಂದ ಆತನ ಹೆಂಡ್ತಿಗೆ ಸ್ವಲ್ಪ ಇದಾಗ್ತದ. ದವಾಖಾನೆ, ಆಸ್ಪತ್ರೆ, ರಾಯಚೂರು, ಬೆಂಗಳೂರು ಎಲ್ಲ ಅಡ್ಡಾಡ್ತಾರೆ. ಅವರೆಲ್ಲ ಸುಸ್ತಾಗಿ ಅದನ್ನು ಬದಿಗಿಡ್ತಾರೆ. ಅದನ್ನು ಇದು ತಗೊಂಡು ಹೊಲ ತಗೊಂಡಿದ್ದು ಮುತ್ತ ಪಡ್ತಾಳೆ ಹೆಂಡ್ತಿ ಲಕ್ಷ್ಮಿ ಅಂತ.
ಅದು ಆದ ನಂತರ ಸ್ವಲ್ಪ ಒಂದು 6 ತಿಂಗಳ ಅದನ್ನು ತಡೆ ಹಿಡಿತಾರ. ತಡೆ ಇಟ್ಟ ಕಾರಣ ಮತ್ತೆ ಅದನ್ನ ಹುಡುಗರು ಚಿಕ್ಕವರಿದ್ದರು, ನರಸರೆಡ್ಡಿ, ಹನುಮಂತ ರೆಡ್ಡಿ ಎಲ್ಲರೂ ಚಿಕ್ಕವರಿದ್ದರು. ಅವರು ಅನಾರೋಗ್ಯದಿಂದ ಇದ್ದರು. ಅನಾರೋಗ್ಯದಿಂದ ಅವರು ಬೆಂಗಳೂರು, ಆಮೇಲೆ ಹೈದರಾಬಾದು, ಮಾನ್ವಿ, ರಾಯಚೂರು ಎಲ್ಲ ತೋರಿಸ್ಕೊಂಡ್ರು. ಅವರಿಗೆ ಅಸ್ತಮಿತ್ತು. ಅದು ಅವರಿಗೆ ಏರುಪೇರಾಗಿ ಅವರು 2012ರಾಗ ಮೃತಪಟ್ಟರು ಅವರು. ಇವರು ಚಿಕ್ಕವರು ನರಸರೆಡ್ಡಿ ಅವರು. ಅದು ಏನೋ ಕಾರಣದಿಂದ ಇವರು ಸುಮ್ಕೆ ಆದರು. ಅದಾದ ನಂತರ ಇವಾಗ ಒಂದು 2000, 2002ರಲ್ಲಿ ಅದನ್ನು ಜೆ ಫಾರ್ಮ್ಗೆ ಎಲ್ಲ ಅವ್ರ ಕಕ್ಕಾದಂಥ ಮಾದೇವಪ್ಪಗೆ ಕೊಟ್ಟರದು. ಕೊಟ್ಟ ಮೇಲೆ ಅದು ರಾಯಚೂರು ತನಕ ಹೋಗಿ ಅದನ್ನು ಜೆ ಫಾರ್ಮು ಬಿಡ್ಸ್ಕೊಂಬಂದು ಆರ್ಡ್ರ್ ಹಾಕ್ಸ್ಕೊಂಬಂದ. ಆರ್ಡ್ರ್ ಹಾಕ್ಸ್ಕೊಂಬಂದು 2023ಕ್ಕೆ ಆರ್ಡ್ರ್ ಆಯಿತು. ಆರ್ಡ್ರ್ ಆದ್ರೆ ಆರ್ಡ್ರ್ ಕಾಪಿ ನೋಡಿ ನರಸರೆಡ್ಡಿ ನಾಯ್ಕಿಗೆ ಅದು ಪಾಣಿ ಮಾಡಬೇಕು ತಹಸೀಲ್ದಾರ್ ರಾಜು ಫಿರಂಗಿ ಅವರು. ಅದು ರೊಕ್ಕದ ಆಸೆಗೆ ಅದನ್ನು ತಡೆ ಹಿಡಿದು ಅದನ್ನು ಬೇರೆಯವ್ರ ಹೆಸರಲ್ಲೇ ಮಾಡೋ ಪ್ರಯತ್ನ ಮಾಡ್ಯಾರ. ಅದು ರಾಜು ಫಿರಂಗಿ ಅವರು. ಆಮೇಲೆ ಖರೀದಿ ಮಾಡೋಕೆ ಕೆಲವು ಪಾಂಡುರಂಗದಲ್ಲಿ ಹೋಗ್ಯಾರ ಕೆಲವು ಮಂದಿ. ಹೋಗಿ ಸುರೇಶ್ ಆಗಿರ್ಬೋದು, ಇನ್ನು ಯಾರು ಅಂದ್ರಲ್ಲ ನಾರಾಯಣ ಸ್ವಾಮಿ, ನಮ್ಮ ಚಿಕ್ಕೊಟ್ನಿಕೋಲ್ ಗ್ರಾಮದ ಶಿವಲಿಂಗ, ಆಮೇಲೆ ಹೋಗಿ ಕೇಸಿ ನಾವು ತಗೊಂತೀವಿ, ನಮ್ಮ ಹೊಲಕ್ಕೆ ಹತ್ತದ, ಇದು ನಮಗೆ ಸಂಬಂಧಪಟ್ಟ ಹೊಲ, ಅವ್ರಿಗೆ ನಾನು ಖರೀದಿ ಮಾಡಿಲ್ಲ ಅಂತ ಹೇಳಿ ಅವ್ರಿಗೆ ಹೇಳಿ ಹಣದ ಆಯ್ತು ತೋರಿಸ್ಯಾರ ಪಾಂಡುರಂಗ. ತೋರಿಸಿದ ಮೇಲೆ ಅವ್ರು ಏನು ಮಾಡಿಬಿಟ್ರೆ, ಆಯ್ತಪ್ಪ ನನ್ನ ಹೆಸರಲ್ಲಿ ಮಾಡಿಸ್ರಿ, ನಿಮಗೆ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾನ.
ನರ್ಸರೆಡ್ಡಿ ನಾಯಕ್ ಅಂತೇಳಿ ನಮ್ಮದು ಚಿಕ್ಕ ಕೊಟ್ನೇಕಲ್ ಗ್ರಾಮ, ಮಾನ್ವಿ ಹೋಬಳಿ ಚಿಕ್ಕಕೊಟ್ನೇಕಲ್ ಗ್ರಾಮದಲ್ಲಿ ನಮ್ಮ ಸರ್ವೆ ನಂಬರ್ 5 2004ಕ್ಕೆ ನಮ್ಮಪ್ಪ ಖರೀದಿ, ನಮ್ಮ ತಂದೆಯವರಾದ ಅಮರಪ್ಪ ನಾಯಕ್ ಅವರು ಖರೀದಿ ಮಾಡಿದ್ದರು. ಖರೀದಿ ಮಾಡಿದ ಮ್ಯಾಗ ಅದು ಆ ಕಾಲಕ್ಕೆ ಪೆಂಡಿಂಗ್ ರಿಜಿಸ್ಟರ್ ಅಂತ ಬರ್ತದಂತೆ. ಪೆಂಡಿಂಗ್ ರಿಜಿಸ್ಟರ್ ಮಾಡಿಸಿದ್ರು. ಪೆಂಡಿಂಗ್ ರಿಜಿಸ್ಟರ್ ಮಾಡಿಸಿದ ಮ್ಯಾಗ ಎಲ್ಲ ಜೆ ಫಾರಮ್ ಎಲ್ಲ ಬಂದ ಮ್ಯಾಗ 2023ಕ್ಕೆ ಎಲ್ಲ ಪೆಂಡಿಂಗ್ ರಿಜಿಸ್ಟರ್ ಅಮೌಂಟ್ ಕಟ್ಟಿ ಕ್ಲಿಯರ್ ಮಾಡ್ಕೊಂಬಂದಿದ್ರು. ಕ್ಲಿಯರ್ ಮಾಡ್ಕೊಂಡು ಬಂದ ಮ್ಯಾಗ ಮಾನ್ಯ ತಹಸೀಲ್ದಾರರಾದ ರಾಜು ಫಿರಂಗಿ ಅವರು ಬೇರೆಯವರಿಗೆ ಅಂದರೆ ಸುಧಾಬಾಯಿ ಅವರು ಹೆಸರಲ್ಲಿ ಪಾಣಿತ್ತು. ಅದು ಪೋತಿ ಉರಾಸ್ ಮ್ಯಾಗ ಮಗ್ಗ, ಪೋತಿ ಉರಾಸ್ ಮ್ಯಾಗ ಮಗ ಅವ್ರ ಮಗನಾದ ಪಾಂಡುರಂಗ ಅವರಿಗೆ ವರ್ಗಾವಣೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ನಮಗೆ ಗಮನಕ್ಕೆ ಬಂದ ಮ್ಯಾಗ ನಾವು ಅದು ಇದು ನಮ್ಮ ತಕ್ಕಂಥ ದಾಖಲೆಗಳನ್ನು ಅವರಿಗೆ ಕೊಡ್ತೀವಿ. ಕೊಟ್ಟ ಮ್ಯಾಗ ಇದು ಸರ್ ತಕರಾರು ಐತಿ, ಇದು ನಮಗೆ ವರ್ಗಾವಣೆ ಮಾಡಬೇಡಿ, ನಾವು ಯಾಕಂದ್ರೆ ಖರೀದಿ ಮಾಡಿರಿ ಅಂತ ಹೇಳಿದ್ರು ಕೂಡ ನಮಗೆ ಏರಿಂಗ್ ಕರೀಲಾರ್ದೆ, ನಮ್ಗೆ ಗಮನಕ್ಕೆ ತರಲಾರ್ದೆ, ನೀವು ನಮ್ಗೆ ಸಂಬಂಧ ಇಲ್ಲ ಅಂತೇಳಿ ದಾಖಲಾತಿ ನಮಗೆ ನೋಡೋದಿಲ್ಲ ಅಂತೇಳಿ ನಮಗೆ ಒಂದು ಅವಶ್ಯ ಶಬ್ದಗಳನ್ನು ಬೈದು, ನೀವು ಬರಬೇಕಿಲ್ಲ, ನೀವು ಯಾರಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳಿ ನಮಗೆ ಅವಮಾನ ಮಾಡಿ ನಮಗೆ ಒಟ್ಟು ಯಾವುದೇ ಮಾಹಿತಿ ಇಲ್ಲದಾಗೆ ಏರಿಂಗ್ ಕರೀಲಾರಂಗೆ ಅವರಿಗೆ ಮುಟೇಷನ್ ಮಾಡ್ತಾರೆ. ಮುಟೇಷನ್ ಮಾಡಿ 24 ಮುಟೇಷನ್ ಆದ್ಮೇಲೆ 25 ಕ್ರಿಸ್ಮಸ್ ಹಬ್ಬ ಇದ್ದ ಕಾರಣ 26ಕ್ಕೆ ಅವರಿಗೆ ಇನ್ನೊಬ್ಬರಿಗೆ ಮಾರಕ್ಕೆ ಅವಕಾಶ ಮಾಡಿಕೊಡ್ತಾರೆ. ತಹಸೀಲ್ದಾರ್ ಅವ್ರಿಗೆ ಹೇಳಿವಿ, ಅದ್ರಾಗ ನಮ್ಗೆ ಸರ್ಕಾರಿ ಬಿಲ್ಡಿಂಗ್ ಇದೆ, ನಾವು ಅಪ್ಪವರಾದಂಥ ಅಮರಪ್ಪ ನಾಯ್ಕ ಅವರು ಗ್ರಾಮ ಪಂಚಾಯತಿ ಅವರಿಗೆ ಡೇಣಿ ಕೊಟ್ಟಾರ. ಅದನ್ನು ದಯವಿಟ್ಟು ಅದನ್ನು ಇನ್ನೂ ಪರಿಶೀಲನೆ ಮಾಡಿ ನೋಡಿ, ನಿಮ್ಮಿಂದ ಅದು ತಪ್ಪಿದೆ, ನಿಮ್ಮಿಂದ ಆಗಿಲ್ಲ ಅಂದ್ರೆ ಸಿವಿಲ್ ಕೋರ್ಟಿಗೆ ಕಳಿಸಿ ನಾವಲ್ಲಿ ನಾವು ಅವರಿಗೆ ವಾದ ಮಾಡ್ತೀವಿ. ನಮ್ಗೆ ಅವಕಾಶ ಕೊಡಂತೆ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ನಮಗೆ ಏನು ಗಮನಕ್ಕಿಲ್ಲದೆ ಅವ್ರಿಗೆ 2 ದಿನದಾಗೆ ಹಣದ ಆಮಿಷಕ್ಕೆ ಅವ್ರು 2 ದಿನದಾಗೆ ಅವ್ರಿಗೆ ಪಾಣಿ ಮಾಡ್ತಾರೆ. 24 ನಮ್ಮ 5ಕ್ಕೆ ಕರೆದು 7 ಪಾಣಿ ಮಾಡ್ತಾರೆ. 24 ಅವರಿಗೆ ಪಾಣಿ ಆಗುತ್ತೆ ಸುಧಾಬಾಯಿ ಮಗ್ಗದ ಪಾಂಡುರಂಗಗೆ. ಪಾಂಡುರಂಗ ಅವರು 26ಕ್ಕೆ ಮತ್ತೆ ಬೇರೆ ಶಿವಲಿಂಗನವರ ತಮ್ಮನಾದ ಹನುಮಂತರಾಯ ತಂದೆ ನರಸಿಂಗಪ್ಪ ಅವರಿಗೆ ಇಲ್ಲಿ ನಮ್ಮ ಇದು ಮಾನವಿಗೆ ಗೊತ್ತಾಗುತ್ತೆ ಅಂತೇಳಿ ಶಿನ್ನೂರಾಗ ಕಳ್ಳ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇದು ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಆಮೇಲೆ ಈಗ ನಮಗಾದ ಅನ್ಯಾಯಗಳನ್ನು ಏನಾದರೂ ನಾವು ಅವರು ಜಗಳಾಡಿ ಹೊಡೆದಾಡ್ಕೊಂಡು ಏನಾದ್ರು ಸತ್ತರೆ ನೇರವಣೆ ತಹಸೀಲ್ದಾರರು, ಆಮೇಲೆ ಶರಣ್ ಸಿಂಗ್ ಅವರು, ಆಮೇಲೆ RI ಆದ ಶರಣ್ ಸಿಂಗ್ ಅವರು, ಆಮೇಲೆ ವಿ ಆದ ಪ್ರಭಾಕರ್ ಅವರು ನೇರ ಹೊಣೆ ಆಗಿರ್ತಾರೆ. ಏನನ್ನ ನಾವು ಏನನ್ನ ಸತ್ರು ಏನನ್ನಾದರೂ ಏನನ್ನ ಮಾಡ್ಕೊಂಡು ಸತ್ರು ನೇರ ಹೊಣೆ ತಹಸೀಲ್ದಾರ್ ಆದ ರಾಜು ಫಿರಂಗರ್ ಆಗಿರ್ತಾರೆ.
ಅಲ್ಲ ಸರ್, ಈಗ ಏನಂತಂದ್ರೆ ನಿಮಗೆ ಒಂದು ರೀತಿಯಲ್ಲಿ ಅವಾಚ್ಯ ಶಬ್ದಗಳ ನಿಂದನೆ ಮಾಡಿದ್ರೆ ಅಂತ ಹೇಳ್ತಾರೆ. ಈಗ ಹಣದ ಆಮಿಷಕ್ಕೆ ಒಳಗಾಗಿ ಇದು ಈ ರೀತಿಯಾಗಿ ಜಮೀನನ್ನು ಬೇರೆಯವರಿಗೆ ಪರಭಾರೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯಾರು ಸರ್ ಅವ್ರು ಮಾಡಿದವರು? ಯಾರು ನಿಮಗೆ ಬೆದರಿಕೆ ಹಾಕಿದವರು? ಯಾರು ಅವಾಚ್ಯ ಶಬ್ದಗಳನ್ನು ನಿಂದಿಸಿದವರು ಯಾರು?
ರಾಜು ಫಿರಂಗಿ ಅವರು ಸರ್, ಡೈರೆಕ್ಟರ್ ಆಫೀಸಿಗೆ ಹೋದ್ರೆ ತಹಸೀಲ್ದಾರ್ ಅವ್ರು ಹೋಗಿದ್ರೆ ಏನಂತಾರೆ ಗೊತ್ತಾ, ನಿಮ್ಮ ಡಾಕ್ಯುಮೆಂಟ್ ನಾನು ಯಾಕೆ ನೋಡ್ಲಯ್ಯ, ನೀನು ಏನಿದ್ರು ಕೋಟೆ ನೋಡಿಕೆ, ನಾನು ನೀನು ಪಾಣಿ ಮಾಡಿ ನೋಡಿ ಬೇಕಾದ್ ಮಾಡ್ಕೋ ಅಂತೇಳಿ ಗದರ್ಸ್ತಾರೆ ಸರ್. ನಮ್ಗೆ
ಮತ್ತೆ ಈ ರೀತಿ ಒಬ್ಬ ತಾಲೂಕು ದಂಡಾಧಿಕಾರಿ ಆ ರೀತಿ ಮಾಡಬಾರ್ದಲ್ಲ ಸರ್?
ಮಾಡಿದ್ರು ಅವರು ಇದು ಮಾಡ್ಯಾರ ಸರ್, ನಮ್ಗೆ ಮಾಡ್ಯಾರ. ಆಮೇಲೆ ನಾವು ಒಬ್ಬರೇ ಹೋಗಿಲ್ಲ, ನಮ್ಮ ಗ್ರಾಮಸ್ಥರಾದಾರ, ನಮ್ಮ ಸಂಬಂಧಿಕರಾದಾರ, ನಮ್ಮ ಬಂಧು ಬಳಗದ ರಾಮನಾಯಕನವರು, ಅಮರನಾಯಕನವರು, ಆಮೇಲೆ ಎಲ್ಲರೂ ಹೋಗಿದ್ದಾರೆ. ಎಲ್ಲರೂ ಹೋದ್ರು ಯಾರಿಗೂ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅವರು, ಕುಂದ್ರಕೋಗ್ಬಿಟ್ಟಿಲ್ಲ ನಮ್ಮನ್ನ. ನಮ್ಮ ಸ್ವಂತ ಅಕ್ಕನ ಗಂಡಾದ್ರ ವಕೀಲರು ವೀರೇಶ್ ನಾಯಕರು ಗಾರಲ್ದಿನವರು ರಾಯಚೂರಿಂದ ಬರ್ತಾರೆ. ಏ ನೀನು ನಮ್ಗೆ ಸಂಬಂಧ ಇಲ್ಲ, ನೀನು ಯಾರಂತ ಗೊತ್ತಿಲ್ಲ, ನರ್ಸರಿ ಸಂಬಂಧ ಅಂತೇಳಿ ಅವ್ರನ್ನ ಬೈದು ಕಳಿಸ್ತಾರೆ. ನಾನು ನೀನು ವಕೀಲ ಆದ್ರೆ ನೀನು ಕೋರ್ಟ್ನಾಗ ನೋಡಿಕೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ನಾವು ಹೇಳಿದ್ವಿ, ಹೇಳಿ ಹಿಂಗೆ ರಿಕ್ವೆಸ್ಟ್ ಮಾಡಿದ್ಮ್ಯಾಗ ಸಮಾಧಾನ ಮಾಡಿ ಕಳಿಸ್ತಾರೆ. ನಮಗೆ ಏನಂತ ಹೇಳ್ತಾರೆ, ಆಯ್ತು ರೀ ನಿಮಗೆ ನಾವು ಕರೆದು ನೀವು ಒರಿಜಿನಲ್ ದಾಖಲೆ ಇದು ನಾವು ಆಯ್ತು ರೀ ನೀವು ಕುಂತು ಮಾತಾಡಮ್ಮ ಅಂತೇಳಿ ನಮ್ಮ ಸಮಾಧಾನ ಮಾಡಿದಂಗೆ ಮಾಡಿ ನಮ್ಮನ್ನು ಸೋಬಡ್ದು ಅವ್ರು ಆ ಕಡೆ ಸಪೋರ್ಟ್ ಮಾಡಿ ಅವ್ರಿಗೆ 3 ಲಕ್ಷ ರೂಪಾಯಿ ರೊಕ್ಕ ತಗೊಂಡ್ರಂತ ಗಮನಕ್ಕೆ ಬಂದೈತಿ.
ಒರಿಜಿನಲ್ ದಾಖಲೆ ತಂದ್ರೆ ನೋಡಲ್ಲ.
ರಾತ್ರಿ 8:30 ತಮ್ಮ ಹಾಕಿ ಅವರಿಗೆ ಇದು ಮಾಡ್ತಾರೆ.
ಯಾರು ಸರ್ ದುಡ್ಡು ತಗೊಂಡವ್ರು? ಯಾರು ಸರ್ 3 ಲಕ್ಷ ತಗೊಂಡವ್ರು ಅಂತ ಹೇಳ್ತಾರೆ, ಆರೋಪ ಮಾಡ್ತಾ ಇದಾರೆ ಯಾರು ಸರ್?
ಸುರೇಶ್ ಅಂತೇಳಿ ಕಾತ್ರಿ ಸುರೇಶ್ ಅವರು, ಆಮೇಲೆ ನಾರಾಯಣ ಸ್ವಾಮಿ ಅವರು, ಅವ್ನು ಶಿವಲಿಂಗ ಅಂತೇಳಿ ನಮ್ಮೂರು ಶಿವಲಿಂಗಪ್ಪ ಅಂತೇಳಿ ಇವರು ಮೂವರು ಮೋಸ ಮಾಡಿ.
ಹ್ಮ್ ಹ್ಮ್.